ಆ ಓ ಅಯ್ಯೋ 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 ಅಪ್ಪ ಬಿಡ್ರಿ ಬಿಡ್ರಿ, ನಿಮ್ಮ ಕೈ ಮುಗಿತೀನಿ, ಖಾಲಿ ಪೋತನ್ ಬಿಡ್ರಿ, ಯಾ ನಮ್ನೆ ಹೊಡಿತೀರಿ ದೇವರು, ಬಿಡ್ರಿ ಅಪ್ಪ ಬಿಡ್ರಿ ಬಿಡ್ರಿ. ಮತ್ ಸತ್ಯ ಒಪ್ಕೋ, ಏನ್ ನಡ್ಸಿರಿ ಇಬ್ರು ಹೇಳ್ತೀಯಾ ಇಲ್ಲ ಮತ್ತಿಲ್ಲ ತಲೆ ತೂತ್ ಬಿಡಂಗ ಹೊಡಿತೀನಿ ಮಗನ. ಮತ್ ನಿನ್ನ ಪೊಲೀಸ್ ಬೂಟ್ಗಳಿಲ್ಲ ಹೋದ್ರ ಬೂಟ್ ಮಾತಾಡ್ತಾವ ನಿನ್ನ ನಿನ್ನ ಮತ್ತಿಲ್ಲೋಡ ತಲೆಯಾಗ ತೂತ್ ತೂತು ಸಿಕ್ಕೊಂಡ ಸಿಕ್ಕೊಂತ ಬೂಟ್ ಹೇಳ್ತೀಯ ಬೂಟ್ ತಗೊಂಡ ಓದಿಲ್ಲ. ಸಾಹೇಬ್ರ ಯಾಕೆ ಸುಳ್ಳು ಹೇಳ್ರಿ, ಇಷ್ಟು ಬಿಡಿ ಐತ್ರಿ, ನಾನು ಎಲ್ಲಿ ಸುಳ್ಳು ಹೇಳ್ರಿ, ಏನ್ರಿ ಗೊತ್ತಿಲ್ರಿ, ಅವ್ರು ಹೇಳಿದ್ದು ಅಲ್ಸಿ ಮೇಡಮ್ ಮಾಡಿಸಿದ್ವಿ ಅಷ್ಟೇ ರೀ, ನಮಗೆ ಗೊತ್ತಿಲ್ರಿ ಸಾಹೇಬ್ರ. ಸರ್ ಒಂಚೂರು ಬರಲಿ, ಅದ್ಯಾಕ ಮಾತು ಕೇಳ್ತಿದ್ದಂಗಿಲ್ಲ. ಹ್ಮ್ ಈಗ ಹೇಳ ಮಗನ, ಹೇಳಿಲ್ಲ ಅಂದ್ರೆ ನಿನ್ ತಲೆ ಚಿಪ್ಪ ಎಗರ್ ಹೋಗುತ್ತೆ ನೋಡು. ಮತ್ತೇನ್ ಬದುಕ್ಬೇಕಂತ ಐತೆ ಏನ್ ಸಾಯ್ಬೇಕಂತಿದ್ಯಾ ನೋಡು. ನಮಗೇನು ತಪ್ಪಿಸ್ಕೊಳಕ್ ಹೋದ ಎನ್ಕೌಂಟರ್ ಮಾಡಿದ್ವಿ ಅಂತ ಬರ್ದು ಹಾಕ್ಬಿಡ್ತೀವಿ. ಹೋಗೋದು ನಿಂದು ಜೀವನ ಜೀವ ಉಳ್ಕೊಂಡು ಏನೋ ಬದುಕಿ ಹೆಂಡ್ರ ಮಕ್ಳು ಅಂತಂದ್ ಬೇಕು ಅಂದ್ರ ಸತ್ಯ ಒಪ್ಕೋ, ಇಲ್ಲ ಅಂದ್ರ ಮುಂಡ ಹಾಸ್ಬಿಡ್ತೀನಿ ಮಗನ. ಆ ಅಯ್ಯೋ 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 ಇಲ್ಲ ಸರ್ ಇಲ್ಲ ಸರ್, ತಪ್ಪತ್ರಿ ತಪ್ಪತ್ರಿ, ತಪ್ಪು ಒಪ್ಕೋತೀನಿ, ಎಲ್ಲ ಒಪ್ಕೊಂಡ್ಬಿಡ್ತೀನಿ ರೀ, ಎಲ್ಲ ಸತ್ಯ ಬಿಡ್ತೀನಿ ರೀ. ಹ್ಮ್ ಏನೇನ್ ಮಾಡ್ರಿ ಕಿತಾಪತಿ, ಏನೇನ್ ನಡ್ಸಿರಿ, ಏನೇನ್ ಎಲ್ಲ ಪಿನ್ ಟು ಪಿಂಟ್ ಹೇಳ್ಬಕ ನೋಡು. ಬಾಯಾಗ ಗುಂಡಿಟ್ಟು ಬಿಡ್ತೀನಿ ಸುಳ್ಳು ಒಂದ ಬಂತಂದ್ರ. ಇಲ್ಲ ಸರ್ ಎಲ್ಲ ಹೇಳ್ತೀನಿ ರೀ, ಎಲ್ಲ ಹೇಳ್ತೀನಿ ರೀ. ಹ್ಮ್ ಬದಿಕ್ಕೊಂದಿ ಮಗನ. ಸರ್ ಇವನ್ ಸೆಲ್ನಾಗ ಹಾಕ್ರಿ, ಕೇಸು ನಿಕಾಲಿ ಆಗೋವರೆಗೂ ಇವನ್ ಇಲ್ಲೇ ಬಿದ್ದುಕೊಳ್ಳಿ, ಬೇಕಾಗ್ತಾನ ಸಾಕ್ಷಿಗೆ. ಸಾಹೇಬ್ರ ಸಾಹೇಬ್ರ ಯಾಕ್ರಿ ನನ್ನ ಸೆಲ್ಲಿಗೆ ಹಾಕ್ತೀರಿ? ಅಲ್ರಿ ಎಲ್ಲ ಹೇಳಿನಲ್ರಿ, ನಂದು ಏನು ಮುಚ್ಚಿಟ್ಕೊಂಡಿಲ್ರಿ ಅಲ್ರಿ, ಬಿಟ್ಟು ಬಿಡ್ರಿ. ನೀವು ಕರೆಸ್ತೇ ಬರ್ತೇನ್ರಿ ಬೇಕಿದ್ರೆ. ಮನೆಗೆ ಹೆಂಡ್ರು ಮಕ್ಕಳು ಎಲ್ಲ ಊರಾಗೆಲ್ಲ ಸಮಾಜದಾಗ ಒಟ್ಟು ಎಲ್ಲ ನೋಡಿದವರು ನಗ್ತಾರ್ರಿ, ನನಗೆ ಒಟ್ಟು ಗೌರವ ಇಟ್ಕೊಂಡ್ರಿ ಎಲ್ಲ ಮಣ್ಣು ಪಲ್ಲಾಗ ಹೋಗುತ್ತೆ ರೀ. ನಿಮ್ಮ ಕೈ ಮುಗಿತೀನಿ, ಕಾಲು ಮುಗಿತೀನಿ, ನೀವು ಹೇಳ್ದಂಗೆ ಕೇಳ್ತೀನಿ ರೀ, ನೀವು ಯಾವಾಗ ಬಾ ಅಂತಾರೆ ಯಾವಾಗ ಬರ್ತೇನೆ ರೀ, ಬಿಟ್ಬಿಡ್ರಿ, ನಿಮ್ಮ ಕೈ ಮುಗಿತೀನಿ ಬಿಡ್ರಿ.
ಮತ್ತ ಪಾಲ್ಸಿ ಅಂತ ಆತು ಎಲ್ I ಸಿದು ಫಸ್ಟ್ ಒಂದ್ ಕಂತ್ ಕಟ್ಟಿದ್ವಿ ಸಾಕು, ಅವು ಮರ ಬಡ ಬಡ ಮತ್ತೆ ಇನ್ನೊಂದ್ ಕಂತು ಯಾಕೆ ಅವ್ರು ಹೆಣಕ್ ಬಿಡೇನ ಆತು ಬಗೆಹರಿತು. ಬಡ ಬಡ ಏನಾರ ಮಾಡಿ ಪ್ಲಾನ್ ಮಾಡ್ ಮತ್ತ.
ಅಲ್ಲ ಯಪ್ಪ, ಇನ್ನ ಹೆಂಗ ಇಷ್ಟು ದಿವಸ ಹೆಂಗ ಅಂತ ಹಿಂಗ ಮಾಡ್ಕೊಂತ ಹೋಗೋಣ? ಮತ್ತು ನನಗೂ ಹೆಂಡ್ತಿ ಮಕ್ಕಳು ಇವೆಲ್ಲ ಬೇಡನು, ನೀನೇನಪ್ಪ ಬರೀ ರೊಕ್ಕ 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 ಅಂತ ಇದನ್ನ ಮಾಡಕತ್ಬಿಟ್ಟಪ್ಪ.
ಅಲ್ಲಲ್ಲ, ನೀನ್ ಮೆಚ್ಚಿದ ಹುಡುಗಿ, ನೀ ಪ್ರೀತಿಸಿದ ಹುಡುಗಿ ನಿನಗ ಹೆಂಗೂ ಅದಳಲ್ಲ, ಯಾಕೆ ಚಿಂತೆ ಮಾಡ್ತಿ? ಎಷ್ಟ್ ಮಂದಿ ಹೆಂಡ್ರ ಸತ್ರ ಕಡೆಗೆ ಹಾಕಿನಲ್ಲ ನಿನಗೆ ಹೆಂಡ್ತಿ.
ಹ್ಞೂನಲ್ಲ, ಅತ್ತಿ ಮಗಳದಳ ಚಂದೊಳ್ಳೆ ಚೆಲುವಿ, ಆಕಿನ ನೀನು ಪ್ರೀತಿ ಮಾಡಿ, ಆಕಿ ನೀನ್ ಪ್ರೀತಿ ಮಾಡಳ, ಆಕಿನ ರೊಕ್ಕ ಆಗ್ಲಿ ಬಿಡು ಅಂತ ಸುಮ್ಮನದಳ, ನೀನು ಅವಳೆ ಕುಣಿತೀಯಪ್ಪ ಹಂಗ.
ಅಲ್ಲಪ್ಪ, ನನಗೂ ನಾನು ಹೆಂಡತಿ ಕೊಟ್ಟಾಗ ಜೀವನ ಮಾಡ್ಬೇಕು, ನಾನು ಹಂಗೆಲ್ಲ ಇರಲ್ಲ, ಮಕ್ಕಳು ಮರಿ ವಯಸ್ಸು ಹಂಗ ಬರ್ತಾವನು, ಸಾಕಪ್ಪ ಲಾಸ್ಟಪ್ಪ. ಮತ್ತು ನಾನು ಬರೋ ಈ ಸಲ ಕರೆ ಕರೆ ಅಂದ್ರೂ ನಾನು ನನ್ನ ಸೊಸಿನ ಅತ್ತಿ ಮಗಳು ಮಾಡ್ಕೊಂಡು ಜೀವನ ಮಾಡ್ಕೊಂಡಪ್ಪ, ನನಗೆ ಆಗಲ್ಲ ನೋಡಪ್ಪ, ಸಾಕು ಎಲ್ಲ ರಗಳಿ ರಾಮಾಯಣ ಎಲ್ಲ. ಅತ್ತಿ ಅದ್ರ ಬೇಸಲ್ಲಪ್ಪ, ಮಂದಿ ಕಣ್ಕುಕ್ಕತ್ತ, ನಾಳೆ ಪೊಲೀಸು ಕೇಸು ಗೀಸು ಅಂತ ಯಾವ್ದಾರು ಕಂಪ್ಲೇಂಟ್ ಕೊಟ್ಟು ಇದೆಲ್ಲ ಕರೆ ಸುಳ್ಳು ಅಂತ ತನಿಖೆ ಮಾಡಿ ಸುಮ್ಮನೆ ನಮ್ಮ ಮೈ ಮೇಲೆ ಹೇಳ್ಕೋ ಚಲೋ ಅಲ್ಲ. ಇಷ್ಟ ಆಗಿ ಒಂದ್ಮ್ಯಾಗ ಯಾರಿಗಾದ್ರೂ ಅನುಮಾನ ಬರುತ್ತೆ, ಒಂದಲ್ಲ ಎರಡಲ್ಲ ಮೂರು ನಾಲ್ಕು, ಸುಮ್ಮನೆ ಮತ್ತೆ ಚಲೋ ಅಲ್ಲಪ್ಪ, ಅದಕ್ಕೆ ಹೇಳೋದು.
ಆತ್ ಬಿಡಪ್ಪ ಸಾಕ್, ಇಷ್ಟಕ್ಕೆ ಮುಗಿಸ್ಬಿಡೋಣ ಈಗ ಅಂತ ಇದು ಮುಗ್ದೈತೆ. ಆ, ಬಡ ಬಡ ನೋಡ್ ಏನು ಹೆಂಗ್ ಮಾಡೋದು.
ಈಕಿ ಭಾಳ ಹುಷಾರದಳಲ್ಲ, ಈಕಿನ ಒಂದು ಭಾರಿ ಇದ್ರಾಗ ಹೆಂಗ ಮಾಡ್ತೀವೋ ಗೊತ್ತಿಲ್ಲ ನೋಡಪ್ಪ, ಭಾಳ ಅಂದ್ರೆ ಭಾಳ ಹುಷಾರದಾಳ ಹುಡುಗಿ.
ಹ್ಞೂ ಹ್ಞೂ ನಾ ಒಂದು ಮಾಡ್ತೀನಿ ತಡಿ.
ಏನು ಅಂಥದ್ದು ಏನ್ ಮಾಡ್ತಿ?
ನೀವಿಬ್ಬರು ಯಾರು ಅಡುಗೆ ಮನೆ ಕಡೆ ಬರಕ್ಕೆ ಹೋಗ್ಬೇಡ್ರಿ, ಹೊರಗೆ ಕುಂತ್ಬಿಡ್ರಿ ಕಟ್ಟಿ ಮೇಲೆ.
ಹೆಂಗೂ ಹಳೆ ಮನಿ ಐತೆ, ಮತ್ತು ಈ ವರ್ಷದಾಗ ನಾನು ನನ್ನ ಹೆಂಡತಿ ಮಾಡ್ಕೊಂಡು ಚಲೋ ಮನ್ಯಾಗ ಇರ್ಬೇಕಂತ ಆಸೆ ಐತಿ. ಈ ಮನೆ ಬಿದ್ದೋದ್ರು ಚಿಂತಿಲ್ಲ, ಗ್ಯಾಸು ಆನ್ ಮಾಡಿಟ್ಟಿರ್ತೀನಿ. ಆಕಿಗೆ ಚಾ ಮಾಡಕ್ಕೆ ಯಾರು ಕಳಿಸ್ರಿ. ಒಂದು ನಮ್ನಿ ಢಾಮ್ ಅಂದ್ಬಿಡ್ಲಿ ಮನಿ ಹೊಟ್ಟು ಸತ್ತೋಲಿ. ನೀವು ಮತ್ತೆ ಒಳಗೆ ಹೋಗ್ಕೊಬಿಡ್ರಿ, ಹೊರಗಿರ್ರಿ.
ಅಲ್ಲ, ಅವ್ರ ತಂಗಿ ಒಂದು ಐತಲ್ಲ ಮನ್ಯಾಗ.
ಹೋದ್ರ ಹೋಗ್ಬಿಡ್ಬೇ, ನಾವೇನಕ್ಕಿನ್ ಬಾ ಅಂತ ಕರ್ಸ್ಕೊಂಡು ಆಕಿನೇ ಆಗಿ ಆಕಿಗೂ ಸಾವು ಹತ್ರ ಬಂದಿದ್ದಂಗೆ ಐತಿ, ಮುಗಿದು ಬಂದಿದ್ದಂಗೆ ಐತಿ ಆಕಿದು. ಹೊಕ್ಕೋಬಿಡು, ಎರಡು ಅಲ್ಲೇ ಮೇಲೆ ಇರ್ತಾವ, ಸ್ವರ್ಗದಾಗ ನರಕದಾಗ ಎರಡು ಜೊತೆಲಿ ಇರ್ತಾವಂತ. ನಮಗೇನ್ ಬೇ, ಯಾರು ಹೋದ್ರೆ ನಮ್ಗೆ ನೋವಾಗದಟ್ಟ, ಸುಮ್ಮನಿರು.
ಅದೇನ್ ಕರೆ ಬಿಡು, ನಮಗೇನು ಅವ್ರದ್ದು ಅವ್ರಿಗೆ, ನಮ್ಮ ನಮ್ಗೆ ಕಷ್ಟ ನೋವು ನಮಗಾಗತ್ತೆ ಎಲ್ಲಾರ ಅವ್ರ ಅಡ್ದಂಗೆ ಆಗಿರ್ತೈತಿ. ಹೋದ್ರ ಬಿಡು ಎರಡು. ಈಗ ನೀ ಮಾಡೋದು ಕರೆ ಐತ್ಲೆ. ಹ್ಮ್ ನಾನು ನಿಮ್ಮ ಹೊರಗಿರ್ತೀವಿ, ಹೊರಗೆ ಕುಂತಿರ್ತೀವಿ, ಯಾಕೆ ಬೇಕು ಚಾ ಮಾಡ್ಕೊಂಬಂತ ಕಳಿಸ್ತೀನಿ ತಡಿ. ನೀನು ಬಂದ್ಬಿಡು ಹಂಗ ಹೊರ, ಮತ್ತೆ ನೀನ್ ಮತ್ತೆ ಒಳಗೆ ಕುಂತಿ.
ಅಯ್ಯಪ್ಪ, ನಾನು ಇಲ್ಲಿ ಇರೋದೇ ಇಲ್ಲ, ಇದ್ರ ಮತ್ತೆ ಅನ್ಮಾನ್ ಬರುತ್ತೆ. ನಾ ಪೂರ್ತಿ ಇದು ಹೊಲಕ್ಕೆ ಹೋಗ್ಬಿಡ್ತೀನಿ.
ಹೌದಾ, ಯಾಕೆ ಬೇಕು, ನೀವು ಹೊಲ್ದಾಗಿರು, ಹೊಲಕ್ಕೆ ಹೋಗಿದ್ನ ಗಂಡ ಅಂತ ಹೇಳ್ತೀವಿ ನಾವೆಲ್ಲ.
ಸರಿ, ನಾ ಗ್ಯಾಸ್ ಆನ್ ಮಾಡ್ತೀನಿ ತಡಿ. ಹ್ಞೂ ಪೈಪ ಕಿತ್ತು ಬಿಡ್ತೀನಿ, ಬಾಸ್ ಅಂತಂದು ಹೋಗಿ ತುಂಬಿಕೊಳ್ಳಿ. ಹ್ಞೂ ಕಿಟಕಿ ಗ್ಯಾಸ್ ಹಾಕೈತಿ. ಬಂದ್ ಆಕಿ ಗ್ಯಾಸ್ ಅಲ್ಲಿ ಮ್ಯಾಗ ಹಚ್ಚಕಂತ ಕಡ್ಡಿ ಗೀಚಿದ್ಲಂದ್ರೆ ತೊಗ ಅವನವನ ನಮ್ಮಂತ ಸುಟ್ಟು ಕರಕ್ಲಾಗಿ ಹೊಕ್ಕಳ. ಮೊದಲು ನಾ ಇದನ್ನ ಚಲೋ ಮಾಡೀನಿ, ಹೊಲಕ್ಕೆ ಕುಡಿಕಿನಪ್ಪ ಯಪ್ಪ. <laughs> ಡಮಾರ್.
ಭಾಗ್ಯ, ಭಾಗ್ಯ, ಹಾ ತೀರ ಬನ್ರಿ. ಏನಿಲ್ಲವಾ, ಒಂಚೂರು ನಿಮ್ಮ ಮಾವಗ ನಂಗೆ ಚಾ ಮಾಡ್ಕೊಂಬರ್ತೀಯ ತಂಗಿ? ಹ್ಞೂ ಅತ್ತೀರ, ತೊಗೊಂಬರ್ತೇನೆ ರೀ. ಹ್ಞೂ ಚಾ ಪುಡಿ ಸಕ್ರೆ ಮೇಡಮ್ ಅವರು ಕುಡಿತಾರನ್ನ ಕೇಳಬೇಕಾಗಿತ್ತು, ಮಾಡ್ಕೊಂಡು ಹೋಗ್ಬಿಡ್ತೇನೆ ತಡಿ.
ಎಷ್ಟೊತ್ತಾತಲ್ಲಿ ಹಚ್ಚಿದ್ಲ ಇಲ್ಲ ಗ್ಯಾಸ್? ಅಲ್ಲ, ಇಟ್ಟೊತ್ತಿಗೆ ಡಾಮ್ ಅಂತಂದು ಸಿಡಿಬೇಕಿತ್ತು ಅಡಿಗೆ ಮನಿ. ಹ್ಮ್ ಏನೋ ಸದ್ದ ಬರವಲ್ತಲ್ಲ.
ಹೌದಲ್ರಿ, ನಾನು ಅದ ವಿಚಾರ ಮಾಡತ್ತೀನಿ, ಏನು ಹೋದ್ಲೇ ಇಲ್ಲ ಚಾ ಮಾಡಕ್ಕ. ತಡಿ ಕೇಳ್ತೀನಿ.
ಕೇಳಿ ಕೇಳಿ ಹಿತ್ತಲ್ದಾಗದೀವಿ ಅಂತ ನನ್ನ.
ಭಾಗ್ಯ, ಭಾಗ್ಯ,
ಹಾ ತೀರ.
ಚಾ ಮಾಡಕತ್ತಿ ಇಲ್ವಾ? ತೊಂಬ ಎಟ್ಟೊತ್ತತ್ತು, ಇಲ್ಲಿ ಹಿತ್ತಲ್ದಾಗತ್ತೀವಿ ಬಾವಿ ಅಂತಲ್ಲ, ಇಲ್ಲಿ ಹೊರಗದೀವಿ ಇಲ್ಲೇ ತೊಂಬ. ಹಾಂ ತೀರ ಮಾಡ್ಕೊಂಡ್ ಬರ್ತೇನೆ ರೀ. ತಂದೆ ತಂದೆ ತರ್ತೀನಿ ತಡ್ರಿ. ಹಿತ್ತಲ್ದಾಗದಿರೇನ್ರಿ? ಅಲ್ಲೇ ತರ್ತೀನಿ ತಡ್ರಿ. ಈ ಮಾಡಕ್ ಹೊಂಟಾರ್ರಿ ತಡ್ರಿ, ನೋಡ್ರಿ ಡಮ್ ಅನ್ನತ್ತ. ಅತ್ತೀರ ಇಲ್ಲದಿರೇನ್ರಿ? ಅತ್ತೀರ ಮಾವರ, ಯಾಕ್ರಿ ಯಾಕೆ ಇಷ್ಟು ಗಾಬರಿ ಆಗಿರಿ? ಏನಾತ್ರಿ?
ಹಾ ಅದು ಏ- ಏ- ಏನಿಲ್ವಾ, ಏನಿಲ್ಲ.
ನಿನ್ ನೀವು ಗ್ಯಾಸ್ ಹಚ್ಚಿ ಚಾ ಮಾಡ್ಕೊಂಬಂದು ಹೋದಿಲ್ಲ? ಹ್ಞೂ ರೀ ಅತ್ತೀರ, ನೀವು ಹೇಳಿದ್ರಲ್ರಿ ಚಾ ಪಲ್ಯ ಗಿಲ್ಯ ಎಲ್ಲ ಗ್ಯಾಸ್ ಮಾಡೋದು, ರೊಟ್ಟಿ ಬ್ಯಾಳಿ ಅನ್ನ ದೊಡ್ಡ ದೊಡ್ಡ ಏನಾಗಿದ್ರೆ ಒಲಿ ಮೇಲೆ ಹಚ್ಬೇಕು, ಸುಮ್ಮನೆ ಕಟ್ಟಿಗೆಲ್ಲ ಹೋಗಿ ಇಡ್ತೈತಿ ಮನೆ ಇದಾಗತ್ತೆ ಅಂತ ನೀವು ಅಂತಿರ್ತಾರಲ್ಲ, ಹಾಗಾಗಿ ನಾನು ಗ್ಯಾಸ್ ಮ್ಯಾಗ ಅಲ್ಲನ್ರಿ ಚಾ ಮಾಡೋದು. ಹೋದ್ರಪ್ಪ ಮಾಡ್ಕೊಂಬಂದಿನಿ. ಯಾಕ್ರಿ ಅತ್ತೀರ ಗ್ಯಾಸ್ ಏನಾರು ಕಲಿಗಿತ್ತನ್ರಿ ಮತ್ತೆ? ಹಾಂ, ಗ್ಯಾಸ್ ಮ್ಯಾಗ ಮಾಡಿ ಮಾಡಿಯಾ ನೀನು? ಇಲ್ಲ, ಗ್ಯಾಸ್ ಕಲಿಗಿದಿಲ್ಲ, ಜಲ್ದಿ ತರಲಿಲ್ಲಲ್ಲ, ಅದು ಕೊಲಿ ಮೇಲೆ ಏನಾರು ಮಾಡಿದ್ಲನ ಅಂತ ಮಾಡಿದೆ. ಅದೇ ಅನ್ರಿ ಅತ್ತೀರ, ಸಕ್ರೆ ಚಾಪುಡಿ ಡಬ್ಬ್ಯಾಗ ಅದು ತುಂಬಿಟ್ಟಿರ್ತೀವಲ್ರಿ, ಖಾಲಿ ಆಗಿತ್ರಿ. ಮತ್ತೆ ಅದೆಲ್ಲ ರೇಷನ್ ಅವೆಲ್ಲ ಇಟ್ಟಿರ್ತೀವಲ್ರಿ, ಹೋಗಿ ಮತ್ತು ಎರಡು ತುಂಬಿಕೊಂಡು ಚಾ ಮಾಡ್ಕೊಂಬರೋಷ್ಟೊತ್ತಿಗೆ ಸ್ವಲ್ಪ ಹೊತ್ತಾತ್ರಿ. ಹ್ಞೂ ಹ್ಞೂ ಹೌದಾ? ಹ್ಞೂ ಆತು, ಕೊಡು ಚಾ ಕೊಡು. ಹ್ಞೂ ನೀವು ಹೋಗಿ, ಏನು ಕೆಲಸ ಐತೆ ನೋಡಿ ಮಾಡ್ಕೋ. ಅಲ್ಲ, ಇವರಿಬ್ರು ಯಾಕೋ ನಮ್ನಿ ಮಾಡಕತ್ತಾರ? ಗ್ಯಾಸ್ ಹಚ್ಚಿ ಚಾ ಮಾಡಿ ಏನೋ ಇಂಥವೆಲ್ಲ ಎದಕ್ಕೆ ಮಾತಾಡ್ತಾರೆ ಇವರು? ಏನೈತೆ ಏನ ರೀ, ಇದೇನ್ರಿ ಇದು? ಅಲ್ಲ, ಹೆಂಗ ಹಚ್ಚಿದ್ಲು ಹೆಂಗ? ಅಲ್ಲ, ನನ್ನ ಮಗ ನೋಡ್ರ ಪೈಪ ಕಿತ್ಬಿಟ್ಟಿನಿ, ಇಡೀ ಮನೆಯೆಲ್ಲ ಹಬ್ಬೈತಿ, ಜಲ್ದಿ ಹೊಲಕ್ಕೆ ಹೋಗಿನವ ನಾನು ಯಾಕೆ ಬೇಕಂತಂದು ಓಡೋದ. ಈಕೆ ನೋಡಿದ್ರ ಏನೂ ಆಗಿಲ್ಲ ಅನ್ನೋರ್ಗತೆ ಚಾ ಮಾಡ್ಕೊಂಬಂದು ಕೊಟ್ಲು. ಏನ್ ನಡೆಯತೈತ್ರಿ? ಏನು ನಾವು ಏನಾರು ಮೋಸ ಹೋಗತ್ತೀವೋ ಏನು ಈಗ ನಮ್ಮ ಮೋಸ ಮಾಡತ್ತಳೋ ಈ ಅಥವಾ ಏನಾದ್ರೂ ಕಾಣದ ಕೈಲಿ ಕೆಲಸ ಮಾಡತ್ತೋ? ಏನ್ ನಡೆಯತ್ತತ್ರಿ ಇಲ್ಲಿ?
ಅಯ್ಯ, ನನಗೂ ಹಂಗ ಅನ್ಸಾಯ್ತೈತಿ. ಅಲ್ಲ, ಅದ ಹೆಂಗ ಈಕಿ ಚಾ ಮಾಡ್ಕೊಂಬಂದ್ಲು? ಹ್ಮ್ ಈಗ ನೀನ್ ಗ್ಯಾಸ್ ಖಾಲಿ ಆಗೈತನ ಅಂದಿದ್ರೆ ಆಕಸ್ಮಿಕ ಆಕಿ ನಿನಗೆ ಅಂತಿದ್ಲಿಲ್ಲ, ಇಲ್ರಿ ಹಿಂಗ್ ಪೈಪ್ ಕಿತ್ಬಿಟ್ಟಿತ್ತು ಮತ್ ನಾ ಹಾಕಿದ್ನಿ ಅಂತಂದ್ರ ಒಂದ್ ಮಾತು ಅಂತಿದ್ಲಿಲ್ಲ. ಅದನ್ನೂ ಅಂದಿಲ್ಲಪ್ಪ. ಏನೇನೋ ನಡೆದಿಲ್ಲ, ಏನೋ ಗೊತ್ತಿಲ್ಲ ಅಂದ್ರೆ ದಿನ ಹೆಂಗ ಚಾ ಮಾಡ್ಕೊಂಬರ್ತೀನಿ ಹಂಗ ಮಾಡ್ಕೊಂಬಂದ್ರ ಹೇಳಿದ್ಲಪ್ಪ. ಹ್ಮ್ ಸಕ್ರೆ ಚಾ ಪುಡಿ ಖಾಲಿ ಹೇಳಿದ್ಲು. ಮತ್ತೆ ಹಂಗೇನಾರ ಪೈಪ್ ಕಿತ್ತಿದಿತ್ತಂದ್ರ ಹ್ಮ್, ಆಕಿ ಇಲ್ಲ ತೀರ ಪೈಪ್ ಕಿತ್ಬಿಟ್ಟಿತ್ತು ಅಂತ ನಿನ್ ಮುಂದೆ ಅಂತಿದ್ಲು, ನನ್ ಮುಂದೆ ಅಂತಿದ್ಲು. ಹೆಂಗ್ ಕಿತ್ತೈತನ್ರಿ, ಏನಾಗೈತೆ ನೋಡ್ರಿ ಅಂತಂದ್ರ ಒಂದ್ ಮಾತು ಕೇಳಾರ ಕೇಳ್ತಿದ್ಲು. ಏನಿದು, ಈ ನನ್ನ ಮಗ ಇಲ್ಲಿ ಕಿತ್ತಿದ್ಲೇನು ಅವಸರದಾಗ ಕಿತ್ಲಾರ್ದಂಗ ಹಂಗ ಹೋದ. ಬರ್ಲಿ ತಡಿ ಮಾಡ್ತೀನಿ ಅಂತ ಒಂದು ಅವಕಾಶ ಸಿಕ್ಕಿತ್ತು, ಎಲ್ಲ ಇದು ಮಾಡಿ ಸುಮ್ಮನೆ ಹುಡುಗನ್ ಹಂಚ್ಕೊಂಡು ಬಾಡೆ ನಿನ್ ಮಗ ಅಂಜ್ಮು ಅಂಜ್ಬರ್ಕ ಬರ್ಲ ಅವ್ನು ಮಾಡ್ತೀನಿ ಅವನು.